ನಮಗೂ ಒಂದಿಷ್ಟು ಜಾಗ ಕೊಡು, ನಮಗೂ ಒಂದಿಷ್ಟು ಜಾಗ ಕೊಡು, ನಮಗೂ ಒಂದಿಷ್ಟು ನೆರಳು ಮಾಡಪ್ಪ ಅಂತ ಬೇಡ್ಕೊಂತಾರ ನೂರಾರು ದೇವರುಗಳು ಸಿದ್ದರಾಮೇಶ್ವರನಿಗೆ. ಈ ಕಡೆಗೆ ಇಲ್ಲಿ ನೀವು ಹ್ಯಾಂಗ ಕುಳಿತೀರಿ ಹಾಂಗ ಸಾವಿರಾರು ಭಕ್ತರ ಕುಂತಾರ ಸೊಲ್ಲಾಪುರದೊಳಗ. ಸೊಲ್ಲಾಪುರದೊಳಗ ಕುಂತಾರ. ಕುಳಿತಿರುವ ವೇಳೆದೊಳಗಾಗಿ ಸರ್ವ ಭಕ್ತರನ್ನ ಉದ್ದೇಶಿಸಿ ಓರ್ವ ಭಕ್ತ, ಸರ್ವ ಭಕ್ತರನ್ನ ಉದ್ದೇಶಿಸಿ ಓರ್ವ ಭಕ್ತ ಯಾರು ಅಂತಿಕೊಂಡು ಹೇಳಿದ್ರೆ ಕೇದಾರ ಗುರು ಹಾವಿನಾಳ ಕಲ್ಲಿದೇವ. ಕಲಿದೇವ ಕಲ್ಲಿದೇವ ಎದ್ದು ನಿಂತುಕೊಂಡು ಹೇಳ್ತಾನ, ಎಲ್ಲ ಶರಣರಿಗೆ ಶರಣು ಶರಣಾರ್ಥಿ ಎಂದರು. ಇಡೀ ಸಾವಿರಾರು ಜನ ಈ ಶರಣರಿಗೆ ನೋಡ್ಲಕತ್ತದ, ಈ ಭಕ್ತನಿಗೆ ನೋಡ್ಲಕತ್ತದ. ಶಿವಸಿದ್ದರಾಮೇಶ್ವರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಎಲ್ಲರಿಗೆ ಹೇಳ್ದ, ನನ್ನಪ್ಪ ಸಿದ್ದರಾಮೇಶ್ವರನ ಕೃಪಾ ಕಟಾಕ್ಷದಿಂದ ಹಾಳ ಕೊಂಪೆಯಾಗಿತ್ತು ಸೊಲ್ಲಾಪುರ. ಹಾಳ ಕೊಂಪೆಯಾಗಿತ್ತು, ಹಾಳೂರಾಗಿತ್ತು. ಹಾಳೂರ್ ಆಗಿರ್ತಕ್ಕಂಥದ್ದನ್ನ ಶಿವನ ಸೊಲ್ಲಾಪುರವಾಗಿ ಮಾಡಿರುವ ಕೀರ್ತಿ ಯಾರಿಗೆ ಸಲ್ತದ ಅಂದ್ರ ಸೊಲ್ಲಾಪುರದ ಸಿದ್ದರಾಮೇಶ್ವರಗೆ ಸಲ್ತದ, ನನ್ನ ಗುರುನಾಥಗೆ ಸಲ್ತದ. ನನ್ನಪ್ಪ ನೆಲೆ ನಿಂತಿರುವ ಜಾಗ, ಶ್ರೀಗಿರಿಯ ಮಲ್ಲಯ್ಯ ನೆಲೆ ನಿಂತಿರುವ ಜಾಗ ಏನದ? ಭೂ ಕೈಲಾಸ ಅದ ಸೊಲ್ಲಾಪುರ. ಇದಕ್ಕ ಸಾಟಿ ಸರಿ ಸಮಾನ ಅಂದ್ರೆ ಈಗ ರೀ ನಾ ಹೇಳ್ತೀನಿ, ಕಾಶಿ ಏನದ ಸೊಲ್ಲಾಪುರಕ್ಕೆ ಸಮಾನ, ಶ್ರೀಗಿರಿ ಏನದ ಸೊಲ್ಲಾಪುರಕ್ಕೆ ಸಮಾನದ. ಕಾಶಿ ಕೇದಾರ ಏನೆಲ್ಲ ತೀರ್ಥಕ್ಷೇತ್ರಗಳೇನದಾವ ಸೊಲ್ಲಾಪುರಕ್ಕೆ ಸರಿ ಸಮಾನ ಅದಾವ. ಈ ಸ್ಥಾನಮಾನ ಯಾರಿಂದ ಸಿಕ್ಕದ ಅಂದ್ರ ಶಿವಸಿದ್ದರಾಮಯ್ಯನಿಂದ ಸಿಕ್ಕಾದ, ಶ್ರೀಗಿರಿಯ ಮಲ್ಲಯ್ಯನಿಂದ ಸಿಕ್ಕಾದ ಅಂತ ಸಾವಿರ ಮಂದಿದೊಳಗೆ ಕೈ ಎತ್ತಿ ಹೇಳ್ದ ಓರ್ವ ಭಕ್ತ. ಆವಾಗ ಕೆಲವು ಭಕ್ತರಿಗೆ ತಿಳಿದಿರುವ ಭಕ್ತರೇನದಾರ, ಸಿದ್ದರಾಮೇಶ್ವರನ ಮಹಾರಾಜ್ ಕಿ ಜೈ ಅಂದರು, ಶ್ರೀಗಿರಿಯ ಮಲ್ಲೇಶ್ವರ ಮಹಾರಾಜ್ ಕಿ ಜೈ ಅಂದರು. ಅದರ ಕೆಲವು ಮಂದಿ ಇರ್ತಿರ್ತದಲ್ಲ ಕಟ್ಟಿ ಕಂಪ್ನಿ, ನಿಂದಕರಿರಬೇಕಯ್ಯ ಊರೊಳಗಿರುವ ಹಂದಿಗಳಿದ್ದಂಗ ಅಂತ.
ಗಡಿಗೆ ಬಾಯಿ ಮುಚ್ಚಬಹುದು, ಜನರ ಬಾಯಿ ಮುಚ್ಚಕ್ಕಾಗಲ್ಲ. ಜನ ದನ, ಜನ ದನ ಊರು ಉಪಕಾರವರಿಯದು, ಹೆಣ ಶೃಂಗಾರವರಿಯದು. ಊರು ಉಪಕಾರವರಿಯದು, ಹೆಣ ಶೃಂಗಾರವರಿಯದು. ನಿಂದಕರು ಒಂದೂರಾಗಲ್ಲ ಎಲ್ಲ ತೌಲಿಗಿರ್ತಿರ್ತದ. ಅದನ್ನೇ ಸರ್ಪಭೂಷಣ ಶಿವಯೋಗಿಗಳವರು ಏನು ಹೇಳ್ತಾರ? ಬಿಡು ಬಾಯದ ಆಡಂಬರವ, ಬಿಡು ಬಾಯದ ಆಡಂಬರವ, ಜನಕಂಜಲು ನಿನ್ನನ್ನು ಕೈಲಾಸಕ್ಕೆ ಒಯ್ಯುವರೆ, ಜನಕಂಜಲು ನಿನ್ನನ್ನು ಕೈಲಾಸಕ್ಕೆ ಒಯ್ಯುವರೆ, ಜನಕಂಜಿ ಬಾಳದೆ ಮನಕಂಜಿ ಬಾಳು, ಜನಕಂಜಿ ಬಾಳದೆ ಮನಕಂಜಿ ಬಾಳು, ಜನಕಂಜಿ ಬಾಳಿ ಮನಕಂಜಿ ಬಾಳದಿದ್ದರೆ ಗುರುಸಿದ್ಧ ಮರೆಯಾಗುವ ಅಂತ ಶಿವಯೋಗಿಗಳು ಹೇಳ್ತಾರ. ಜನ ದನ ಎನ್ನುವ ರೀತಿ ಒಳಗ ಓ ಶರಣರೇ ನಿಂತ್ಕೋರಿ ಅಂದರು. ಯಾವ ಸಿದ್ದರಾಮೇಶ್ವರ ಕುಂತನ, ನೀವೇನ ಅಂದ್ರಿ ಅಲ್ಲ, ಏ ತಂಗಿದೇರೆ ಎರಡೇ ಮಿಂಟೇವ ನನ್ನ ಶಿವಸಿದ್ದರಾಮೇಶ್ವರ ಅಲ್ಲೇ ಕುಳಿತಿರುವ ಸಿದ್ದರಾಮೇಶ್ವರನ ಮುಂದ ಓರ್ವ ಭಕ್ತ ಎದ್ದು ಹೇಳ್ತಾನ, ಓ ಸುಮ್ಕೊಡು ಅಂದವ. ಅಲ್ಲ, ಶ್ರೀಗಿರಿಯ ಮಲ್ಲಯ್ಯ ನೆಲೆ ನಿಂತಿರುವ ಜಾಗ, ಸಿದ್ದರಾಮೇಶ್ವರ ನೆಲೆ ನಿಂತಿರುವ ಜಾಗ ಎರಡನೇ ಶ್ರೀಶೈಲ ಹೆಂಗಾಗುತ್ತದ, ಎರಡನೇ ಕೇದಾರ ಹೆಂಗಾಗತ್ತದ, ಈ ಎರಡನೇ ಕಾಶಿ ಹೆಂಗಾಗತ್ತದ? ನಿಮ್ಮ ಗುರುನಾಥ ಅದನ, ಅವನು ಬಲ್ಲಿ ಹೋಗಿ ಪುಗ್ಸಟ್ಟೆ ಹೊಟ್ಟೆ ತುಂಬ ಉಣ್ತೀರಿ ಅಂದ್ರ ಹೊಗಳಬೇಕಾದ ಹೊಗಳಬೇಕಪ್ಪ, ಎಟ್ಟರೆ ಹೊಗಳ್ತೀರೋ ಮಾರಾಯ, ಇದು ಹ್ಯಾಂಗ ಕಾಶಿ ಆತದ ಅಂತ ಓರ್ವ ನಿಂದಕ ಮಾತಾಡ್ದ. ಯಾವಾಗ ನಿಂದಕ ಮಾತಾಡ್ದ, ಸಿದ್ದರಾಮೇಶ್ವರಿಗೆ ಬೇಜಾರಾಯ್ತು, ಅಸಹ್ಯ ಅನಿಸ್ತು. ಸಿದ್ದರಾಮೇಶ್ವರ ಅಂತಾನ ಡಂಗೂರವನ ಸಾರಶ್ರೀ ಎಂದರು ಸಿದ್ದರಾಮೇಶ್ವರ. ಡಂಗೂರವನ ಸಾರಶ್ರೀ ಯಾಕ ಅಂದ್ರೆ ಇದು ಎರಡನೇ ಸುಕ್ಷೇತ್ರ, ಭೂ ಕೈಲಾಸ ಅದ ಅಂತ ಇವತ್ತೊಬ್ಬ ಮಾತಾಡ್ಯಾನ, ನಾಳೆಗೆ ನೂರು ಮಂದಿ ಮಾತಾಡ್ತಾರ. ಇದು ಒಬ್ಬರ ಸಭಾದಾಗಲ್ಲ, ಲಕ್ಷ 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 ಮಂದಿ ಎದುರಿಗೆ ಭಯಂಕರವಾಗಿರುವ ಕಾದ ಸೀಸವನ್ನ ಕಾದ ಗುಂಡ ಸೀಸವನ್ನು ಹಿಡಿದು ಪ್ರತಿಜ್ಞೆ ಮಾಡ್ತೀನಿ, ಇದು ಎರಡನೇ ಪುಣ್ಯಕ್ಷೇತ್ರ ಭೂ ಕೈಲಾಸ ಆಗಿತ್ತು ಅಂದ್ರೆ ಆ ಕಾದ ಸೀಸ ಸುಡಲ್ಲ, ಇಲ್ಲ ಅಂದ್ರ ನೂರಕ್ಕೂ ನೂರು ಸುಡ್ತದ ಅಂತ ಡಂಗೂರ ಸಾರಸ್ರೀ ಅಂದ್ರು ಸಿದ್ದರಾಮ. ನಿಂದನೆ ಮಾಡಿದ ಜನ ಅಂದ್ರು, ಏ ಇದು ಆವಕ್ಕಂದ್ರ ಅವರು ನೋಡಮ್ಮು ಸಿದ್ದರಾಮೇಶ್ವರ ನಿಂದು ಗೊತ್ತಾಗ್ತದ, ಶ್ರೀಶೈಲ ಮಲ್ಲಯ್ಯನ ಪವಾಡನು ಗೊತ್ತಾಗ್ತದ. ಈ ಕಡೆಗೆ ನಿಂದಕರು ಖುಷಿ ಪಟ್ರು, ಸಿದ್ದರಾಮೇಶ್ವರನ ಭಕ್ತರಂದರು ಬುದ್ಧಿ ಇದು ಯಾವ ನಿರ್ಣಯ, ಇದಾವ ಮಾತು. ಬೆಂಕಿಯ ಧರ್ಮ ಹಾವಿನ ಧರ್ಮ ಕಡಿಯೋದದ, ಚೇಳಿನ ಧರ್ಮ ಕಚ್ಚೋದದ, ಹಂಗ ಬೆಂಕಿಯ ಧರ್ಮ ಸುಡೋದದ, ಅದು ಸುಡುತ್ತದ್ರಿ ಬುದ್ಧಿ ಅಂತಂದ್ರು. ಏ ಶಿಷ್ಯ, ಇವತ್ತ ಇವ ಅಂದನ, ನಾಳೆಗೆ ಸಾವಿರ ಮಂದಿ ಅಂತಾರ, ಈಗ ಲಕ್ಷ ಲಕ್ಷ ಮಂದಿ ಎದುರಿಗೆ ಪ್ರತಿಜ್ಞೆ ಮಾಡ್ತೀನಿ, ಇದು ಭೂ ಕೈಲಾಸ ಆಗಿತ್ತು ಅಂದ್ರೆ ಸತ್ಯ ಇತ್ತು ಅಂದ್ರೆ ಸುಡಲ್ಲ, ಇಲ್ಲ ಅಂದ್ರೆ ಸುಡ್ತದ ಅಂತ ಅಂದಾಗ ಓಣಿ ಓಣಿ ಗಲ್ಲಿ ಗಲ್ಲಿ ಊರೂರು ಡಂಗೋರ ಸಾರಿದರು. ಕೇಳ್ರಿಪೋ ಕೇಳ್ರಿ, ನೋಡ್ರಿಪೋ ನೋಡ್ರಿ, ಸಿದ್ದರಾಮೇಶ್ವರ ಒಂದು ಪ್ರತಿಜ್ಞೆ ಮಾಡೋರದಾರ. ಲಕ್ಷ ಲಕ್ಷ ಜನ ಕಿವಿಯೆಲ್ಲ ಈ ಕಡೆ ಕೊಟ್ರು. ಏನು ಪ್ರತಿಜ್ಞೆ ರೀ, ಏನು ಡಂಗೂರ ಇದು? ಇಲ್ಲ ರೀ. ಓರ್ವ ಪಾಪ ಏನಂದಾರ, ಇದು ಎರಡನೇ ಕಾಶಿ ಹ್ಯಾಂಗಾತದ, ಎರಡನೇ ಶ್ರೀಶೈಲ ಹ್ಯಾಂಗಾತದ ಅಂತ ಅಂದಾನ. ಇದು ಭೂ ಕೈಲಾಸವೇ ಆತದ. ಅದಕ್ಕೆ ಸಾಕ್ಷಿ ಅಂದ್ರೆ ನಿಗಿ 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 ಕಾದಿರುವ ಕಾದ ಗುಂಡನ್ನು ಹಿಡಿದು ಅಣಿ ಮಾಡ್ತೀನಿ, ಪ್ರತಿಜ್ಞೆ ಮಾಡ್ತೀನಿ ಅಂತ ಅಂದಾರ. ಸಾವಿರ ಸಾವಿರ ಭಕ್ತರು ಬಂದು ನಮಸ್ಕಾರ ಮಾಡಿ ಕೇಳ್ಕೊಂಡ್ರು, ಬ್ಯಾಡ್ರಿ ಬುದ್ಧಿ, ಇದು ಪ್ರಾಣಕ್ಕೆ ಕುತ್ತು ತರುವಂತಹ ದಿಸೆಯದ ದಾರಿಯದ. ಕಾದ ಗುಂಡ ಸುಡುತ್ತದ್ರಿ ಬುದ್ಧಿ, ಅದು ಸುಡುತ್ತದ್ರಿ ಬುದ್ಧಿ. ಅವನೋ ಓರ್ವ ಅಂದಾನ ಅಂತಿಕೊಂಡು ಇಳಿದ್ರಗಳೇನೇ ಇದರ ಇವರು ಯಾರಿಗೆ ಬಿಟ್ಟಾರ ಜನಾರ್ದನ. ಯಾಕ ಈ ಮಾತನ್ನ ಹೇಳೋದು ಅಂದ್ರೆ, ಬಿದನೂರು ಮಡಿವಾಳಪ್ಪ ಬಿದನೂರಾಗ ಬಿಟ್ಟುಕೊಂಡು ಕಡ್ಕೋಳಕ್ ಹೋಗುವ ರೀತಿ ಒಳಗ ಮಾಡಿದ್ದು ನಮ್ಮ ಜನ, ನಮ್ಮ ಜನ.
ಗಾಂಧೀಜಿಗೆ ಗುಂಡು ಹಾಕಿ ಕೊಂದ್ರು, ಯೇಸು ಕ್ರಿಸ್ತಗೆ ಸಿಲುಬೆಗೆ ಹಾಕಿದ್ರು. ಶರಣ ಬಸಪ್ಪನವರು ತುಂಬಿದ ಹೊಳೆಯನ್ನು ಲೆಕ್ಕಿಸದೆ ಊರು ಬಿಟ್ಟು ಹೋಗುವಂತೆ ಮಾಡಿದ್ದು ನಮ್ಮ ಜನ, ನಮ್ಮ ಜನ. ಹುಬ್ಬಳ್ಳಿ ಸಿದ್ಧಾರೂಢ ಮುತ್ಯಾಗ ತಲಿ ಮ್ಯಾಲ ಬೆಂಕಿ ಇಟ್ಟು ಪರೀಕ್ಷೆ ಮಾಡಿ, ಏ ಮುತ್ಯ ನೀ ಕರೆಯಿದಿ ಸುಳ್ಳಿದಿ, ಕರೆಯಿದಿ ಸುಳ್ಳಿದಿ ಅಂತ ಪರೀಕ್ಷೆ ಮಾಡಿದ್ದು ನಮ್ಮ ಜನ, ನಮ್ಮ ಜನ. ಹಂಗ ಈ ಜನ ದನ ಎನ್ನುವ ರೀತಿ ಒಳಗ ಜೋರಾದ ಚಪ್ಪಾಳೆಯೊಂದಿಗೆ ಅತನೂರ ಪೂಜ್ಯರು ಕಾರ್ಯ ಇದೀಗ ತಾನೇ ಆಗಮಿಸಿರುವ ಪೂಜ್ಯರ ಶ್ರೀಚರಣಗಳಿಗೆ ಕೋಟಿ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿಕೊಳ್ಳುವುದರೊಂದಿಗೆ ಮುಂದಿನ ಏನೆಲ್ಲ ಧಾರ್ಮಿಕ ಕಾರ್ಯಕ್ರಮಕ್ಕಿಂತ ಪೂರ್ವದೊಳಗೆ ಎರಡು ನಿಮಿಷ ಈ ದೃಷ್ಟಾಂತ ಮುಗಿಸ್ಕೊಂಡು ಅವ್ರ ಕಡೆ ಕೊಡ್ತಕ್ಕಂಥದ್ದು. ಏ ದೋಸ್ತಾಗ ಶಿವಸಿದ್ದರಾಮ ಲಕ್ಷ ಲಕ್ಷ ಮಂದಿ ಎದುರಿಗೆ ಭಯಂಕರವಾಗಿ ಕಾದಿರುವ ಗುಂಡೇನದ ಸಾವಿರ ಸಾವಿರ ಲಕ್ಷ ಲಕ್ಷ ಮಂದಿ ನೋಡಕತ್ತಾರ. ಎಲ್ಲರೂ ನೋಡುವಂತೆ ನಿಗಿ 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 ಕಾದಿರುವ ಕಾದಿರುವ ಸೀಸದ ಗುಂಡನ್ನ ಹಿಡಿದು ಮ್ಯಾಗ ಎತ್ಯಾನ.
ಸಾಂಬ ಜಯ ನಮ ಪಾರ್ವತೇ ಪದ ಶಿವ ಹರ ಹರ ಮಹಾದೇವ.
ಮ್ಯಾಗ ಎತ್ತುವುದರೊಂದಿಗೆ ನೋಡಿಲ್ಲ ಅಂದೋರು ನೋಡ್ರಿ, ಕೇಳಿಲ್ಲ ಅಂದೋರು ಕೇಳ್ರಿ. ಯಾವ ಸುಕ್ಷೇತ್ರ ಮಲ್ಲಯ್ಯ ನೆಲೆಸಿರುವ ಸುಕ್ಷೇತ್ರ ಸೊಲ್ಲಾಪುರ ಭೂ ಕೈಲಾಸ ಅದ. ಶಬಾಷ್ ಶರಣು. ಎರಡನೇ ಶ್ರೀಶೈಲ ಅದ, ಎರಡನೇ ಮಹಾನಂದಿ ಅದ, ಎರಡನೇ ಕೇದಾರ ಅದ, ಎರಡನೇ ಕಾಶಿ ಅದ. ಇದು ಸುಡಲ್ಲಾಗೆ ಅದ, ಏನು ಸುಡ್ತದ ನೋಡ್ರಿ ಅಂದಾಗ ಐದು ನಿಮಿಷ ಹಿಡದಾರ, ಹತ್ತು ನಿಮಿಷ ಹಿಡದಾದ, ಅರ್ಧ ತಾಸುಗಟ್ಟಲೆ ಹಿಡಿದು ಪ್ರತಿಜ್ಞೆಯನ್ನು ಮಾಡಿದಾಗ ಸಾವಿರ ಸಾವಿರ ಸಿದ್ದರಾಮೇಶ್ವರನ ಬಗ್ಗೆ ಕೆಟ್ಟದ್ದ ಅಂದಿರುವ ಭಕ್ತಾದಿಗಳು ಒಡನೆಯೇ ಕಣ್ಣೀರ ದಾರಿಯೊಂದಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಕೇಳ್ತಾರೆ, ಯಪ್ಪ ನಮ್ಮದು ತಪ್ಪಾಗ್ಯದ, ಯಪ್ಪ ನಮ್ಮದು ತಪ್ಪಾಗ್ಯದ, ನೀ ಒಂದಂಗ ಖರೆ ಖರೆ ಸೊಲ್ಲಾಪುರ ಅನ್ನೋದು ಭೂ ಕೈಲಾಸ ಅದ, ಎರಡನೇ ಶ್ರೀಶೈಲ ಅದ ಅಂತ ಇಡೀ ಎಲ್ಲ ಜನ ಸಿದ್ದರಾಮೇಶ್ವರನ ಕುರಿತಾಗಿ ಜಯಘೋಷವನ್ನ ಮಾಡ್ತಾರ, ಸಿದ್ದರಾಮೇಶ್ವರನ ಕುರಿತು ಜಯಘೋಷವನ್ನ ಮಾಡ್ತಾರ ಅಂತ.
ಸಾಂಬ ಜಯ ಮಹಾದೇವ. ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕೀ ಜಯ.
ಮುಂದಿನ ಕಾರ್ಯಕ್ರಮ.